ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ. ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ. ದೃಢವಿಲ್ಲದ ಭಕ್ತಿ ಅಡಿವಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಕೇಡು, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ. ದೃಢವಿಲ್ಲದ ಭಕ್ತಿ ಅಡಿವಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಇಲ್ಲಿ ಗರ್ವ ಇಲ್ಲದವನು ಭಕ್ತ. ತಾನು ಶ್ರೀಮಂತ, ತನ್ನಂತೆ ಪೂಜಿಸುವವರು ಮತ್ತೊಬ್ಬರಿಲ್ಲ ಎಂದು ಮಾಡುವವನ ಭಕ್ತಿ ದ್ರವ್ಯದ ಕೇಡು. ಇದು ಅವರ ಅರಿವಿಗೆ ಹಾನಿ. ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ. ತನ್ನದನ್ನ ಯಾರಿಗೂ ಕೊಡದೆ ತ್ಯಾಗಿ ಎನಿಸಿಕೊಳ್ಳಬೇಕೆಂಬ ಹುಚ್ಚು ಹಂಬಲ ಮುಡಿಯಿಲ್ಲದ ಶೃಂಗಾರದಂತೆ. ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ. ಅಂದರೆ ತನ್ನದನ್ನ ಯಾರಿಗೂ ಕೊಡದೆ ತ್ಯಾಗಿ ಎನಿಸಿಕೊಳ್ಳಬೇಕೆಂಬ ಹುಚ್ಚು ಹಂಬಲ ಮುಡಿಯಿಲ್ಲದಂತಹ ಶೃಂಗಾರದಂತೆ. ದೃಢನಿಷ್ಠೆಯಿಲ್ಲದ ಭಕ್ತಿ ತಳವಿಲ್ಲದ ಕೊಡದಂಗೆ. ಹೌದಾ? ದೃಢವಿಲ್ಲದಂತಹ ಭಕ್ತಿ ಅಡಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಅಂತ ಅಂದರೆ, ಹೀಗೆ ತಳವಿಲ್ಲದ ಕೊಡದಲ್ಲಿ ಜಲವನ್ನ ತುಂಬಿದಾಗ ನೀರು ಎಂತಹುದೇ ಇರಲಿ ಕೊಡದಲ್ಲಿ ನಿಲ್ಲಬಹುದೇ? ಹಾಗೆ ಜ್ಞಾನದ ಅರಿವಿಲ್ಲದವನ ಭಕ್ತಿಗೂ ತಳ ಅಂತ ಇರೋದಿಲ್ಲ. ಹೀಗೆ ಭಕ್ತಿಗೆ ನೆಲೆಯಿಲ್ಲದಾಗ ಅಜ್ಞಾನಿಯು ಲಿಂಗವನ್ನ ಎಂದು ಮುಟ್ಟಬಲ್ಲ? ಬರೀ ಅಹಂಕಾರದಿಂದ ಏನನ್ನ ಸಾಧಿಸಲು ಆಗದು ಎಂದು ಈ ವಚನ ನಮಗೆ ತಿಳಿಸಿಕೊಡುತ್ತೆ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಅಡಿವಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಶರಣರೇ, ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು.